ದೇಶಪ್ರೇಮ, ಬಾಷಾಪ್ರೇಮ ಪ್ರತಿ ರಾಜಕೀಯ ಪಕ್ಷದ ಧ್ಯೇಯವಾಗಲಿ: ಮಹೇಂದ್ರ ಮುನ್ನೋತ್. ಹೌದು, ದೇಶಪ್ರೇಮ ಮತ್ತು ರಾಜ್ಯಪ್ರೇಮವೇ ಪ್ರತಿಯೊಂದು ರಾಜಕೀಯ ಪಕ್ಷದ ಅಜೆಂಡವಾಗಬೇಕು ಎಂದು ಸಮಾಜ ಸೇವಕ ಮಹೇಂದ್ರ ಮುನ್ನೋತ್ ಅಭಿಪ್ರಾಯಪಟ್ಟರು. ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ಏಳನೇ ವಾರ್ಷಿಕೋತ್ಸವ ಸಮಾರಂಭವನ್ನು ಜಾನಪದ ಕಲಾವಿದ ಗುರುರಾಜ್ ಹೊಸಕೋಟೆ ಹಾಗೂ ಮಹೇಂದ್ರ ಮುನ್ನೋತ್ ಉದ್ಘಾಟನೆ ಮಾಡಿ ಮಾತನಾಡಿದರು. ದೇಶಕ್ಕಾಗಿ ರಾಜಕಾರಣಿ ಮಾತ್ರವಲ್ಲ, ಎಲ್ಲ ಪ್ರಜೆಯೂ ಹೋರಾಡಬೇಕು. ರಾಜಕೀಯ ಪಕ್ಷಗಳು ದೇಶ ಹಾಗೂ ರಾಜ್ಯಕ್ಕಾಗಿ ಕೆಲಸ ಮಾಡುವಂತಹ ಸ್ಥಿತಿಯನ್ನು ನಿರ್ಮಾಣ ಮಾಡಬೇಕು. ಆಗ ಮಾತ್ರ ರಾಜಕೀಯ ಅರ್ಥ ಬರುತ್ತದೆ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗುರುರಾಜ್ ಹೊಸಕೋಟೆ, ಜನರ ಸೇವೆ ಮಾಡುವುದನ್ನು ಎಲ್ಲ ರಾಜಕೀಯ ಪಕ್ಷಗಳು ಮರೆತಿವೆ. ಈ ಹಿನ್ನೆಲೆಯಲ್ಲಿ ಹೊಸ ಪಕ್ಷದ ಹುಡುಕಾಟದಲ್ಲಿ ಜನರು ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಕಾಪಾಡುವ ಪಕ್ಷವಾಗಿ ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷ ಕೆಲಸ ಮಾಡಲಿ ಎಂದರು. ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ರಾಜ್ಯಾಧ್ಯಕ್ಷ ರಾಮಚಂದ್ರ ಕುಲಕರ್ಣಿ ಮಾತನಾಡಿ, ನಮ್ಮ ಪಕ್ಷ ರಾಷ್ಟ್ರೀಯ ಪಕ್ಷವಾಗಿದ್ದು ಮುಂದೊಂದು ದಿನ ನಾವು ಅಧಿಕಾರ ಪಡೆಯುವ ನಿಟ್ಟಿನಲ್ಲಿ ಯಶಸ್ವಿಯಾಗುತ್ತೇವೆ. ಆ ನಿಟ್ಟಿನಲ್ಲಿ ಸಂಘಟನೆ ಸಾಗುತ್ತಿದೆ ಎಂದರು. ಪಕ್ಷದ ರಾಜ್ಯ ಉಪಾಧ್ಯಕ್ಷ Satish Reddy, R K groups developers ಮಾಲೀಕರಾದ ಆರ್ ಕುಮಾರ್, ದೂರದರ್ಶನ ಕೇಂದ್ರದ ವಿಶ್ರಾಂತ ಸಂಕಲನಕಾರರಾದ ಎಂಎನ್ ರವೀಂದ್ರ ರಾವ್, ಮಧುಸೂದನ್ ಹವಲ್ದಾರ್, ರುದ್ರಪ್ಪ ಮಹಾಲಿಂಗಪುರ, ಪತ್ರಕರ್ತ ಗಂಡಸಿ ಸದಾನಂದ, ಲಕ್ಷ್ಮಣ್ ಬಡಕಲ್ ಸೇರಿ ಗಣ್ಯರು ಭಾಗವಹಿಸಿದ್ದರು. Vedamurthy, N K S T four news, Bengaluru.
ಮುಂದೊಂದು ದಿನ ಇನ್ನೊಂದು ನಾಲ್ಕೈದು ವರ್ಷದಲ್ಲೇ ಎಲ್ಲರಿಗೂ ಗೊತ್ತಾಗುವಂತೆ ಜನಗಳ ರಕ್ಷಣೆ ಯಾವ ಥರ ಮಾಡ್ತೀವಂತ ತಾವೆಲ್ಲರೂ ನಿರೀಕ್ಷೆಯಲ್ಲಿದ್ದೀರೋ ಅದಕ್ಕಿಂತ ಏನು ಯಾವುದೇ ಒಂದು ಅಲ್ಲಲ್ಲ ನಿರೀಕ್ಷೆನ ಹುಸಿ ಮಾಡಲ್ಲ. ತಾವೆಲ್ಲರೂ ಏನು ಭರವಸೆ ಇಟ್ಕೊಂಡಿರ್ತೀರೋ ನೀವು ಮುಂದೊಂದು ದಿನ ನೋಡ್ಬೋದು ನಮ್ಮ ಪಕ್ಷ ಯಾವ ಮಟ್ಟಕ್ಕೆ ಹೋಗ್ಬೋದು, ಏನ್ ಮಾಡ್ಬೋದು ಅಂತ. ಈಗಾಗಲೇ ರಾಜ್ಯದಲ್ಲಿ ಸಿಂಗ ಬೆಂಗಳೂರು ಮಾತ್ರ ಸಿಂಗಾಪುರ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಸ್ ಎಂ ಕೃಷ್ಣ ಅಂತ ಅವರು ಅವ್ರ ಕೈಲೇ ಆಗಿಲ್ಲ. ನಮ್ಮ ದೇಶದಲ್ಲಿ ಬೆಂಗಳೂರೇ ಒಂದೇ ಅಲ್ಲ, ಇಡೀ ನಮ್ಮ ಭಾರತ ದೇಶವನ್ನೇ ನಾವು ಸಿಂಗಾಪುರ ಅಲ್ಲ, ಈಗ ಅಭಿವೃದ್ಧಿ ಹೊಂದಿರುವಂತ ದುಬೈ ಏನಿದೆ ಅದಕ್ಕಿಂತ ಹೆಚ್ಚಿನ ಅಭಿವೃದ್ಧಿ ಮಾಡ್ಬೇಕಂತ ನಮ್ಮ ಮನಸ್ಸಲ್ಲಿದೆ. ಅದನ್ನ ಮುಂದೊಂದು ದಿನ ನಮ್ಮ ಪಕ್ಷದ ವತಿ ಅಂತ ಹೇಳ್ಬಿಟ್ಟು ನಾವು ಭರವಸೆ ಕೊಡ್ತೀವಿ. ನಾವು ಒಂದ್ಸಾರಿ ಭರವಸೆ ಸಾಧನೆ ಮಾಡಿ ತೋರಿಸುವಂತ ನಮ್ಮ ಅಧ್ಯಕ್ಷರಿದ್ದಾರೆ. ನಮ್ಮಲ್ಲಿ ಕಾನೂನು ಘಟಕದ ವಕೀಲರು ಅವ್ರ ಮಾರ್ಗದರ್ಶನದಲ್ಲಿ ಏನಿದೆಯೋ ಮುಂದೊಂದು ದಿನ ಅಭಿವೃದ್ಧಿ ಮಾಡಿ ತೋರಿಸ್ತೀವಿ.
ಪ್ರಚಾರದವ್ರು ಒಬ್ರು ಇದ್ದಾರೆ, ಅವ್ರ ಅವ್ರ ಸಹವಾಸಗಳು ನಮಗೆ ಬೇಡ. ಬಟ್ ಇಂಥ ಒಬ್ಬ ಮಹೇಂದ್ರ ಜೈನ್ ಅವರು ಒಂದು ಸುಂದರ ಕಾರ್ಯಕ್ರಮಕ್ಕೆ ಬಂದು, ಏಳನೇ ವರ್ಷದ ಕಾರ್ಯಕ್ರಮಕ್ಕೆ ಬಂದು ಶುಭ ಹಾರೈಸೋದ್ರ ಜೊತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸುವ ಆ ಒಂದು ಉತ್ತಮ ಹೃದಯ ಇರುವಂಥ ವ್ಯಕ್ತಿಗೆ ಎಲ್ಲರೂ ಎದ್ದು ನಿಂತು ಗೌರವಿಸ ಗೌರವ ಸಲ್ಲಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಧನ್ಯವಾದಗಳು.
ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷ, ಈ ರಾಷ್ಟ್ರೀಯ ಪಕ್ಷ ಮುಂದೊಂದು ದಿನ ಮುಂದೊಂದು ದಿನ ಅನ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಇನ್ನೂ ಆರಂಭದ ಹೆಜ್ಜೆ ಇಡ್ತಕ್ಕಂಥ ಈ ಪಕ್ಷ ಭಾರತದಲ್ಲಿ ತನ್ನದೇ ಆಗಿರ್ತಕ್ಕಂಥ ಹೆಜ್ಜೆಯನ್ನು, ತನ್ನದೇ ಆಗಿರ್ತಕ್ಕಂಥ ಛಾಪನ್ನು ಒತ್ತಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾನು ಅದ ಅದಕ್ಕೆ ಹೃದಯದ ಶುಭಾಶಯಗಳನ್ನು ಕೋರ್ತೇನೆ. ನಮಸ್ಕಾರ.
ಭಾರತೀಯ ಪ್ರಜಾಗಳ ಕಲ್ಯಾಣ ಪಕ್ಷದ ಏಳನೇ ವಾರ್ಷಿಕೋತ್ಸವಕ್ಕೆ ನನ್ನ ಹಾರ್ದಿಕ ಶುಭಕಾಮನೆಗಳು. ಭಾರತ ಒಂದು ಮಹಾನ್ ದೇಶ. ದೇಶದ ಸೇವೆಯನ್ನು ಮಾಡಲು ಒಬ್ಬ ವ್ಯಕ್ತಿ ಮಂತ್ರಿಯಾಗಿ ಅಥವಾ ರಾಜಕಾರಣಿಯಾಗಿ ಅಥವಾ ಅಧಿಕಾರಿಯಾಗಿ ಮಾಡಬೇಕಾಗಿಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ತನ್ನ ಕರ್ತವ್ಯವನ್ನು ಹಾಗೂ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಿದರೆ ಅದು ಕೂಡ ದೇಶ ಸೇವೆ ಆಗುತ್ತದೆ. ಈ ಪಕ್ಷದ ಜೊತೆಗೆ ಸೇವೆಯಲ್ಲಿ ನಾವು ಜೊತೆಗೆ ಭಾಗಿಯಾಗ್ತೀವಿ. ಧನ್ಯವಾದ.
ಏಳನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಇವತ್ತು ಅನೇಕ ಗಣ್ಯರು ಬಂದು ನಮಗೆ ಶುಭ ಹಾರೈಸಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಭಾರತೀಯ ಪ್ರಶ ಪ್ರಜೆಗಳ ಕಲ್ಯಾಣ ಪಕ್ಷದ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಭಾರತೀಯ ಪ್ರಜೆ ಪ್ರಜೆಗಳ ಕಲ್ಯಾಣ ಪಕ್ಷ ದೇಶದಲ್ಲಿ ಸಮೃದ್ಧವಾಗಿ ಬೆಳೀತದೆ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ಈ ಬೆಳೀಲಿಕ್ಕೆ ನನಗೆಲ್ಲ ತಮ್ಮ ಒಂದು ಮಾಧ್ಯಮದವರ ಸಹಕಾರ ಇರಲಿ, ಭಾರತದ ಪ್ರಜೆಗಳ ಜನರ ನನಗೆ ಸಂಪೂರ್ಣವಾಗಿ ಬೆಂಬಲ ಸಿಗ್ತದೆ ಅಂತ ಹೇಳಿ ನಾನು ಈ ಹೇಳಿ ಹೇಳಿಕೆ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಒಂದು ಪ್ರಣಾಳಿಕೆಗಳು, ಯಾವುದೇ ಒಂದು ಪಕ್ಷಕ್ಕೆ ಅಸ್ತ್ರಗಳಿಂದ ಪ್ರಣಾಳಿಕೆಗಳು, ಆ ಪ್ರಣಾಳಿಕೆಗಳು ನಾವು ಮಾಡಿಟ್ಟಿದ್ದೇವೆ. ಇವತ್ತು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಲೋಕಸಭಾ ಚುನಾವಣೆಯಲ್ಲಿ ಐದುನೂರ ನಲವತ್ತ್ಮೂರು ಅಭ್ಯರ್ಥಿಗಳನ್ನು ಕೂಡ ಕೂಡ ನಾವು ಹಾಕಲಿಕ್ಕೆ ಈಗಲೇ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಈಗ ನಾವು ಮುಂದಿನ ತಿಂಗಳೊಂದು ದೆಹಲಿಯಲ್ಲಿ ನಮ್ಮ ಆಫೀಸ್ ಉದ್ಘಾಟನೆ ಆಗ್ತಾ ಇದೆ. ಅವತ್ತು ಅವತ್ತಿನಿಂದಲೇ ನಾವು ದೇಶದಲ್ಲಿ ಎಲ್ಲ ಅಭ್ಯರ್ಥಿಗಳನ್ನು ಹುಡುಕಾಡಿ ಎಷ್ಟೇ ಶಕ್ತಿ ಆಗುತ್ತೋ ಮುಂದಿನ ಒಂದು ಬಾರಿ ಏನೋ ಒಂದು ನಮಗೊಂದು ಅಧಿಕಾರ ಯಾಕೆ ಸಿಗಬಾರ್ದು. ಇವತ್ತು ನಾವು ಪಕ್ಷ ಮಾಡಿವಪ್ಪ ಅಂದ್ರೆ ನಮಗೊಂದು ಅಧಿಕಾರಕ್ಕೋಸ್ಕರನೇ ಪಕ್ಷ ಮಾಡಿರೋದು, ಜನರ ಒಂದು ಯೋಗಕ್ಷೇಮಗಳನ್ನು ನೋಡ್ಕೋಬೇಕಂತ ಪಕ್ಷ ಮಾಡಿರೋದು. ನಾವು ಜನಸಾಮಾನ್ಯರು, ನಮ್ಮ ಹಿಂದೆ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ, ನಮಗೆ ಜನರ ಬೆಂಬ ಜನರ ಬೆಂಬಲ ಇದೆ. ಆದರೆ ನಮಗೆ ಹಿಂದೆ ನನಗೆ ರಾಜಕೀಯದ ಯಾವುದು ಬೆಂಬಲ ಇಲ್ಲದೆ ನಾವು ಪಕ್ಷಕ್ಕೆ ಬಂದೆವು. ನಮ್ಮ ರಾಮಕೃಷ್ಣ ಹೆಗಡೆಯವರ ಪಕ್ಷದಿಂದ ನಾವು ರಾಜಕೀಯವನ್ನು ಪ್ರವೇಶ ಮಾಡಿದ್ದೇನೆ. ಇವತ್ತು ನನಗೆ ಈಗಾಗಲೇ ಐವತ್ತೆರಡು ವರ್ಷ ಪೂರೈಸಿದ್ದೇವೆ. ಐವತ್ತೆರಡು ವರ್ಷಗಳಿಂದ ರಾಜಕೀಯದಲ್ಲಿದ್ದೇನೆ ನಾನು. ಅದೇ ನಮಗೆ ಒಂದು ಸ್ವಲ್ಪ ಬೆಳೀಲಿಕ್ಕೆ ಕಷ್ಟ ಇದೆ. ನಾನು ನಾನು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಲೋಕಸಭಾ ಚುನಾವಣೆಯಲ್ಲಿ ನನಗೆ ಖಂಡಿತವಾಗಿ ಈ ಭಾರತ ದೇಶದ ಜನ ಬೆಂಬಲ ಕೊಡ್ತಾರೆ. ನಾವು ಕೂಡ ಒಂದು ನಮ್ಮ ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷವು ಕೂಡ ಒಂದು ಚುಕ್ಕಾಣಿಯನ್ನು ಹಿಡಿಯುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.